Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Simha Rashi June 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 3 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸಿಂಹ ರಾಶಿ ಜಾತಕರ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನುವಂಥ ವಿಷಯವನ್ನು ತಿಳಿಸ್ಕೊಡ್ತೀನಿ. 6/6/2025 ಎರಡು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಬೆಳಿಗ್ಗೆ ಬುಧ ರಾಶಿ ಪರಿವರ್ತನೆ, ರಾತ್ರಿ ಮಂಗಳ ಗ್ರಹ ರಾಶಿ ಪರಿವರ್ತನೆ. ಬೆಳಿಗ್ಗೆ 9:26 ಬುಧ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಕುಜ ರಾತ್ರಿ 2:12 ಕಟಕ ರಾಶಿಯಿಂದ ನಿಮ್ಮ ಜನ್ಮ ರಾಶಿಗೆ ಕುಜನ ಸಂಚಾರ ಆಗುತ್ತೆ. 15/6/2025 ಬೆಳಿಗ್ಗೆ 6:44ಕ್ಕೆ ಸೂರ್ಯ ನಿಮ್ಮ ಜನ್ಮ ರಾಶ್ಯಾಧಿಪತಿ ಸಿಂಹ ರಾಶಿಯವರಿಗೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಮಂಗಳ ಗ್ರಹ ಮಖಾ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಬುಧ ಮೃಗಶಿರಾ ನಕ್ಷತ್ರ ಮೂರನೇ ಪಾದದಲ್ಲಿ ಸಂಚಾರ. ಎಲ್ಲ ಗ್ರಹಗಳು ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಸಿಂಹ ರಾಶಿಯವರಿಗೆ ಜೂನ್ 2025 ಹೇಗಿರುತ್ತೆ ಅನ್ನುವಂಥ ವಿಷಯವನ್ನ ನಾನೀಗ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಜ್ಯೋತಿಷ್ಯ ವಿಚಾರ ಗೊತ್ತಾಗಲಿ, ಅವರು ಕೂಡ ಪರಿಹಾರಗಳನ್ನ ಮಾಡಿಕೊಳ್ಳಿ ಅನ್ನುವಂತಹ ದೊಡ್ಡ ಭಾವನೆಯಿಂದ ಎಲ್ಲರೂ ಕೂಡ ಶೇರ್ ಮಾಡಿ. ಹಾಗಾದ್ರೆ ಕುಜ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಏನಾಗುತ್ತೆ? ಕುಜ ಸಿಂಹ ರಾಶಿಯವರಿಗೆ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿ. ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಕೋಪ ಜಾಸ್ತಿ ಆಗ್ಬೋದು, ಮನಸ್ಸಿನಲ್ಲಿ ಸಡನ್ ಆಗಿ ಶೀಘ್ರ ಕೋಪ ಬರ್ಬೋದು. ಅವಾಗ ಕೋಪವನ್ನ ಮಾಡ್ಕೋಬೇಡಿ. ಭೂಮಿ ವಿಚಾರದಲ್ಲಿ ಕೋಪ ಬರ್ಬೋದು, ತಾಯಿ ವಿಚಾರದಲ್ಲಿ ಕೋಪ ಬರ್ಬೋದು. ಯಾರನ್ನ ತಾಯಿ ಬಗ್ಗೆ, ಭೂಮಿ ಬಗ್ಗೆ, ನಿಮ್ಮ ಮನೆ ಬಗ್ಗೆ ಮಾತಾಡಿದಾಗ ನಿಮಗೆ ಸಡನ್ ಆಗಿ ಕೋಪ ಬರುವ ಸಾಧ್ಯತೆ ಇದೆ. ಕೋಪ ಮಾಡ್ಕೊಳ್ಳೋದು ಒಳ್ಳೇದಾ? ಅಲ್ಲ. ಯಾವಾಗಲೂ ಕೂಡ ಸಮಾಧಾನವೇ ಎಲ್ಲಾ ದಾನಗಳಿಗಿಂತ ದೊಡ್ಡ ದಾನ ಅಂತೀವಿ. ಸಮಾಧಾನವಾಗಿರ್ಬೇಕು. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ಕೋಪ ಅನ್ನೋದು ನಮ್ಮಲ್ಲಿರುವ ಪ್ರೀತಿಯನ್ನ ನಾಶ ಮಾಡುತ್ತೆ.
ನಾನು ನಾನು ಅಂತ ಅಹಂಕಾರ ಪಟ್ರೆ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಮಾಡುತ್ತೆ. ಕೋಪ ಬಂದಾಗ ಯಾವ್ದಾದ್ರು ಡಿಸಿಷನ್ ತಗೊಂಡ್ರೆ ಕರೆಕ್ಟಾಗಿ ಡಿಸಿಷನ್ ತಗೊಳಕ್ಕಾಗತ್ತಾ? ಆಗಲ್ಲ. ಮನೆ ಖರೀದಿ ಮಾಡೋ ವಿಷಯದಲ್ಲಾಗಿರ್ಲಿ, ಯಾವುದೋ ಒಂದು ಮನೆ ಬಾಡಿಗೆ ತಗೊಳ್ಳೋ ವಿಷಯದಲ್ಲಾಗಿರ್ಲಿ, ಭೂಮಿ ತಗೊಳ್ಳುವಂಥ ವಿಷಯದಲ್ಲಾಗಿರ್ಬೋದು, ಅಗ್ರಿಕಲ್ಚರಲ್ ಲ್ಯಾಂಡ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ನೀವು ಸ್ವಲ್ಪ ತಾಳ್ಮೆಯನ್ನ ವಹಿಸಬೇಕು. ತಾಯಿ ಇದ್ರೆ ತಾಯಿಗೂ ಕೂಡ ಕೋಪ ಬರುವ ಸಾಧ್ಯತೆ ಇದೆ. ಹಾಗಾದ್ರೆ ನನ್ನ ಫೈನಾನ್ಷಿಯಲ್ ಪೊಸಿಷನ್ ಹೇಗಿರುತ್ತೆ? ನಿಮಗೆ ಈ ತಿಂಗಳಲ್ಲಿ ಧನಲಾಭ ಯೋಗ, ಬುಧ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾದ್ರಿಂದ ಫೈನಾನ್ಷಿಯಲಿ ಅಭಿವೃದ್ಧಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಕೆಲಸ ಸಿಗುತ್ತಾ? ದಶಮಾಧಿಪತಿ ಭಾಗ್ಯಸ್ಥಾನದಲ್ಲಿ ಅಂದ್ರೆ ನೀವು ಮಾಡ್ತಾ ಇರುವಂತಹ ದೈವಾರಾಧನೆ ನಿಮಗೆ ಸಹಕಾರ ಆಗಿ ಕೆಲಸ ಸಿಗುವ ಸಾಧ್ಯತೆಗಳು. ಯಾವ್ದ್ರಲ್ಲಿ ಕೆಲಸ ಸಿಗ್ಬೋದು? ಇನ್ವೆಸ್ಟ್ಮೆಂಟ್ ಬ್ಯಾಂಕ್ಗಳು, ಅಲ್ಲಿ ನಿಮಗೆ ಕೆಲಸ ಸಿಗುವಂತಹ ಸಾಧ್ಯತೆಗಳಿದೆ. ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಈಡೇರ್ಬೋದು. ಯಾಕೆಂದ್ರೆ 15ನೇ ತಾರೀಕು ಮೇಲೆ ಸೂರ್ಯ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಅದ್ರ ಜೊತೆಗೆ ಗುರು ಕೂಡ ಲಾಭ ಸ್ಥಾನದಲ್ಲಿ ಸಂಚಾರ. ಅಲ್ಲಿ ಆತ್ಮ ಕಾರಕ ಯಾರು? ಸೂರ್ಯ. ಜೀವಕಾರಕ ಯಾರು? ಗುರು. ಆ ಜೀವಾತ್ಮ ಸಂಯೋಗ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಸ್ನೇಹಿತರಿಂದ ಲಾಭ, ನೀವು ಮಾಡ್ತಾ ಇರೋಂಥ ವೃತ್ತಿಯಿಂದ ಲಾಭ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಈಡೇರುತ್ತೆ. ನಾನು USA ಅಲ್ಲಿ ಇದ್ದೀನಿ ಗುರುಜಿ ಅಂದ್ರೆ USA government ಇಂದ ನಿಮ್ಗೆ ಸಹಾಯ ಆಗ್ಬೋದು. ನಾನು ಯುರೋಪ್ ಅಲ್ಲಿ ಇದ್ದೀನಿ ಅಂದ್ರೆ ಯುರೋಪ್, ಅಥವಾ ಇಂಡಿಯಾದಲ್ಲಿ ಇದ್ದೀನಿ ಅಂದ್ರೆ ಇಂಡಿಯನ್ ಗೌರ್ಮೆಂಟ್ ಇಂದ ನಿಮ್ಮ ಏನೇನು ಡ್ಯೂಸ್ ಇದೆ ಅಥವಾ ನಿಂತೋಗಿದೆ. ನಾನು ರಾಜಕಾರಣಿ, ಪೊಲಿಟಿಷಿಯನ್ ಅಂದ್ರೆ ನಿಮ್ಗೆಲ್ಲಾ ನಿಮ್ಮ ಪಕ್ಷದ ಹೆಡ್ ಯಾರಿರ್ತಾರೆ, ಅಧ್ಯಕ್ಷ ಯಾರಿರ್ತಾರೆ, ಅವರಿಂದ ನಿಮಗೆ ಸಹಕಾರ, ನಿಮಗೆ ಸ್ಥಾನಮಾನ ಗೌರವಗಳು ಪ್ರಾಪ್ತಿಯಾಗುವ ಸಾಧ್ಯತೆಗಳು, ಏನಾದ್ರೂ ಪಕ್ಷದಲ್ಲಿ ಪೋಸ್ಟು ಪೊಸಿಷನ್ ಸಿಗುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದ್ರೆ ಸ್ವಲ್ಪ ಸಮಾಧಾನ ನಿಮ್ಗೆ ಇರಬೇಕು. ತೃತೀಯಾಧಿಪತಿಯಾದಂಥ ಶುಕ್ರ ತೃತೀಯ ಭಾವವನ್ನು ನೋಡೋದ್ರಿಂದ ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸಕ್ಕೆ ಅಪ್ಲೈ ಮಾಡಿದ್ರು ಕೂಡ ಸಿಗುವ ಸಾಧ್ಯತೆ ಇರುತ್ತೆ. ಕಮ್ಯುನಿಕೇಶನ್ ಅಂದಾಗ ಏನ್ ಮಾಡ್ಬೇಕು? ಮಾರ್ಕೆಟಿಂಗ್ ಇಂಡಸ್ಟ್ರಿ, ಮೊಬೈಲ್ ಇಂಡಸ್ಟ್ರಿ, ಇವೆಲ್ಲ ಕಮ್ಯುನಿಕೇಶನ್ ಬರುತ್ತೆ. Courier industry, investment industry, investment bank, ಬ್ಯಾಂಕ್ಗಳಲ್ಲೇ ಬಹಳ ಒಳ್ಳೆ ಬ್ಯಾಂಕ್ಗಳು ಅಂದ್ರೆ ಏನು? ಇನ್ವೆಸ್ಟ್ಮೆಂಟ್ ಬ್ಯಾಂಕ್ಗಳು ಸಹ ಬೇಕಾದ ಸಂಬಳ ಕೊಡುವಂಥದ್ದು ಅಂತ ಕಡೆ ಅದು ಅದೃಷ್ಟದಿಂದ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ನೀವು ಮಾಡಿದಂತಹ ಪೂಜೆ ಸ್ತ್ರೀ ದೇವತೆಯಿಂದ ಅನುಕೂಲ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಶಕ್ತಿ ದೇವತೆಗಳಿಂದ ಸಹಕಾರ ಪ್ರಾಪ್ತಿಯಾಗುತ್ತೆ. ರಾಹು ಶುಕ್ರನನ್ನ ನೋಡೋದ್ರಿಂದ ನಿಮಗೆ ಇಂಡಿಯಾದಲ್ಲಿದ್ರೂ ಕೂಡ ವಿದೇಶ ಕೆಲಸಗಳು, ಗುರುಜಿ ನಾನು ಫಾರಿನ್ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಸಿಗುತ್ತೆ. ಆ ಕಂಪನಿ ಹೆಂಗೆ ಆಗಿರ್ಬೇಕು? ಫಾರಿನರ್ಸ್ ನಡೆಸ್ತಾ ಇರ್ಬೇಕು, ಬೇರೆ ಜಾತಿ ಧರ್ಮದವ್ರು ನಡೆಸ್ತಾ ಇರ್ತಾರೆ. ಅಂತ ಕಡೆ MNC ಕಂಪನಿಗಳು, ಮಲ್ಟಿ ನ್ಯಾಷನಲ್ ಕಂಪನೀಸ್, ಯಾಕಂದ್ರೆ ರಾಹು ಶುಕ್ರನನ್ನ ನೋಡ್ತಾ ಇರೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹಾರದಿಂದನೂ ಕೂಡ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈಗ ಚತುರ್ಥಾಧಿಪತಿ ಮಂಗಳ ಗ್ರಹ, ಭಾಗ್ಯಾಧಿಪತಿ ಮಂಗಳ ಗ್ರಹ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಸಕ್ಸಸ್ ಆಗುವಂಥದ್ದು. ಅದ್ರ ಜೊತೆಗೆ ಆರೋಗ್ಯದ ವಿಷಯದಲ್ಲಿ ರಕ್ತ ಸ್ವಲ್ಪ ಕೆಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನ ಪಂಚಮಾಧಿಪತಿಯಾದಂತಹ ಗುರು ಪಂಚಮ ಭಾವವನ್ನು ನೋಡೋದ್ರಿಂದ ನಿಮಗೆ ಶೇರ್ ಮಾರ್ಕೆಟ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ನಾಲೆಜ್ ಇರುತ್ತೆ. ಮಗನ ವಿಷಯದಲ್ಲೂ ಮೊದಲನೇ ಮಗ ಇರ್ಬೋದು ಅಥವಾ ನಿಮಗೆ ಮೊದಲನೆಯವರು ಮಗಳಿರ್ಬೋದು, ಯಾರು ಫಸ್ಟ್ ಚೈಲ್ಡ್ ಇರ್ತಾರೆ ಅಂಥವರಿಂದ ನಿಮಗೆ ಅನುಕೂಲ. ನಿಮ್ಮ ಬುದ್ಧಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಲ್ಲಿ ಹಣಕ್ಕಿಂತ ಹಣ ಬೆಳೆಸ್ಬೋದು, ಇವೆಲ್ಲ ಬುದ್ಧಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಆಕ್ಟಿವ್ ಆಗಿರುತ್ತೆ ನಿಮ್ಮ ಬುದ್ಧಿ, ಜ್ಞಾನ. ನೀವು ಯಾವುದೇ ಶೇರ್ ಮಾರ್ಕೆಟಲ್ಲಿ ಹಣ ಹೂಡಿಕೆ ಮಾಡಿದ್ರು ಕೂಡ ಲಾಭ ಮಾಡೋ ತರ ನಿಮ್ಮ ತಲೆ ಚೆನ್ನಾಗಿ ಓಡುತ್ತೆ. ಇನ್ನು ಆರನೇ ಮನೆ ಅಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ಶನಿದೇವರು ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವಾಹನಗಳ ಅಪಘಾತಗಳಾಗುವ ಸಾಧ್ಯತೆಗಳಿದೆ, ಎಚ್ಚರ. ನೀಚ ಜನರ ಸಹವಾಸದಿಂದ ಎಚ್ಚರ. ನೀಚ ಜನರ ಜೊತೆ ವ್ಯವಹಾರಗಳು ಮಾಡಬೇಕಾದ್ರೂ ಬಹಳ ಎಚ್ಚರಿಕೆಯಾಗಿ ಇರಿ ಅನ್ನುವಂತಹ ವಿಷಯವನ್ನ ಸಿಂಹರಾಶಿಯವರಿಗೆ ತಿಳಿಸ್ತಾ, ಪ್ರಿಯ ವೀಕ್ಷಕರೇ, ನಾನು ಜೂನ್ 2025 ತಿಂಗಳ ಭವಿಷ್ಯ ಸಿಂಹರಾಶಿಯವರದ್ದು ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲ ದೇವ್ರನ್ನ ಓಂ ರುದ್ರಾಯ ನಮಃ ಅನ್ನುವಂತಹ ಮಂತ್ರ ಜಪ ಮಾಡಿ, ರುದ್ರಾಭಿಷೇಕವನ್ನ ಮಾಡಿ, ದೇವ್ರು ಒಳ್ಳೇದ್ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.